Madhur Madananteshwara Siddhivinayak ದೇವಾಲಯದ ಬ್ರಹ್ಮಕಲಶೋತ್ಸವ ಇದೇ ಬರುವ ಮಾರ್ಚ್ ಇಪ್ಪತ್ತೇಳರಿಂದ ಏಪ್ರಿಲ್ ಏಳರವರೆಗೆ ಸಂಭ್ರಮದಿಂದ ನಡೆಯಲಿದೆ. ಈ ಹಿನ್ನೆಲೆ ನೂತನ ಮಹಾದ್ವಾರ, ರಾಜಗೋಪುರ ಮತ್ತು ರಾಜಾಂಗಣ ಲೋಕಾರ್ಪಣೆ ಕಾರ್ಯಕ್ರಮ ನಡೆಯಿತು. ಜೊತೆಗೆ ಬ್ರಹ್ಮಕಲಶೋತ್ಸವದ ಪ್ರಯುಕ್ತ ದೇವಾಲಯದ ಆವರಣದಲ್ಲಿ ಧಾರ್ಮಿಕ ಸಭೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಶಾಸ್ತ್ರೀಯ ಸಂಗೀತ, ಯಕ್ಷಗಾನ, ತಾಳಮದ್ದಲೆ, ಹರಿಕಥೆ ಸೇರಿದಂತೆ ವಿವಿಧ ಕಾರ್ಯಕ್ರಮಗಳು ದಿನಂಪ್ರತಿ ನಡೆಯಲಿದೆ.
ಯಸ್ಯ ಸ್ಮರಣ ಮಾತ್ರೇಣ ಜನ್ಮ ಸಂಸಾರ ಬಂಧನಾತ್ ಭಗವಾನ್ ಶ್ರೀಕೃಷ್ಣ ಪರಮಾತ್ಮ ಒಂದು ಮಾತನ್ನು ಹೇಳಿದ್ದಾನೆ. ಕೇವಲ ಆ ಭಗವಂತನ ನಾಮಸ್ಮರಣೆಯಿಂದಲೇ ಎಲ್ಲ ಬಂಧನಗಳಿಂದಲೂ ಕೂಡ ನಾವು ವಿಮೋಚಿತರಾಗಲಿಕ್ಕೆ ಇರುವಂಥ ಅವಕಾಶ ಒದಗಿ ಬರುತ್ತದೆ. ಒಂದು ವೇಳೆ ಮಧೂರು ಕ್ಷೇತ್ರದ ವಿಷಯದಲ್ಲಿ ಅದು ವಾಸ್ತವಿಕವಾಗಿ ನಡೆದು ಬಂದಿರುವಂಥ ವಿಚಾರ. ದೇವಸ್ಥಾನದ ಜೀರ್ಣೋದ್ಧಾರ ಕಾರ್ಯ ಮಂದಗತಿಯಲ್ಲಿ ಸಾಗುವಂಥ ಸಂದರ್ಭದಲ್ಲಿ ಕ್ಷೇತ್ರದ ಜೀರ್ಣೋದ್ಧಾರ ಸಮಿತಿಯ ಪ್ರಮುಖರು ಇಡೀ ಸಮಾಜದೊಂದಿಗೆ ಸಮಾಲೋಚನೆ ನಡೆಸಿ ಮತ್ತೊಮ್ಮೆ ಆ ಜೀರ್ಣೋದ್ಧಾರ ಕಾರ್ಯದಲ್ಲಿ ಭಕ್ತ ಜನರೆಲ್ಲರೂ ತೊಡಗಿಸಿಕೊಳ್ಳುವಂತಾಗಬೇಕು ಎಂಬ ಸಂಕಲ್ಪದೊಂದಿಗೆ ಸಾರ್ವಜನಿಕರನ್ನ ಒಂದು ಸಮಿತಿಯ ರೂಪದಲ್ಲಿ ಭಕ್ತಜನ ಸಮಿತಿ ಅಂತ ಹೇಳುವನ್ನು ರೂಪೀಕರಿಸಿಕೊಂಡು ತನ್ಮೂಲಕವಾಗಿ ಸಾರ್ವಜನಿಕರು ತೊಡಗಿಸಿಕೊಳ್ಳಲಿಕ್ಕಿರುವಂಥ ಒಂದು ವೇದಿಕೆಯನ್ನು ನಿರ್ಮಾಣ ಮಾಡಿಕೊಂಡರು. ಆ ಭಕ್ತಜನ ಸಮಿತಿಯ ನೇತೃತ್ವದಲ್ಲಿ ಪೂಜ್ಯ ಆ ಮಾಣಿಲ ಸ್ವಾಮೀಜಿಯವರ ಅನುಗ್ರಹ ಆಶೀರ್ವಾದದೊಂದಿಗೆ ನಾವು ಇಲ್ಲಿ ಅಖಂಡ ಭಜನಾ ಸಂಕೀರ್ತನೆಯನ್ನು ಪ್ರಾರಂಭಿಸಿದೆವು. ಶುರುವಿಗೆ ನಲವತ್ತೆಂಟು ದಿವಸಗಳ ಕಾಲ ಅಖಂಡ ಭಜನೆಯನ್ನು ಪ್ರಾರಂಭಿಸಿದೆವು. ಆ ನಲವತ್ತೆಂಟು ದಿವಸಗಳ ಭಜನೆ ಕಳೆದ ನಂತರ ನಿರಂತರವಾಗಿ ಶ್ರೀ ಕ್ಷೇತ್ರದಲ್ಲಿ ಭಜನಾ ಸಂಕೀರ್ತನೆ ನಡೆದುಕೊಂಡು ಬರ್ತಾ ಇದೆ. ಅದರ ಜೊತೆಯಲ್ಲಿ ದಿನ ದಿನಕ್ಕೆ ಆ ಜೀರ್ಣೋದ್ಧಾರ ಕಾರ್ಯವೂ ಕೂಡ ಅತ್ಯಂತ ಶೀಘ್ರಗತಿಯಲ್ಲಿ ಸಾಗುವಂತಾಗಿ ಈ ಕೊನೆಯ ಗಳಿಗೆಯಲ್ಲಿ ಭಕ್ತರೆಲ್ಲರೂ ಕೂಡ ಸೇರಿಕೊಂಡು ಒಂದು ಸಾಗರದಂತೆ, ಯಾರು ಕೂಡ ಕರೆದು ಬರುವುದಲ್ಲ, ಬದಲಾಗಿ ಅವರವರು ಸ್ವಯಂ ಪ್ರೇರಿತರಾಗಿ ಬಂದು ಮಧೂರು ಮದನಂತೇಶ್ವರ ಸಿದ್ಧಿವಿನಾಯಕನ ಸನ್ನಿಧಿಯಲ್ಲಿ ನಮ್ಮ ಸೇವೆಯು ಕೂಡ ಸಮರ್ಪಣೆ ಆಗಬೇಕೆಂಬ ಭಾವನೆಯೊಂದಿಗೆ ಎಲ್ಲ ಭಕ್ತಾದಿಗಳು ಕೂಡ ಬಂದು ಭಾಗವಹಿಸುವಂತ ಒಂದು ವಾತಾವರಣ ನಿರ್ಮಾಣ ಆಗಿದೆ. ಇದೀಗ ಆ ಮಾರ್ಚ್ ಇಪ್ಪತ್ತೇಳರಿಂದ ಇಲ್ಲಿ ಬ್ರಹ್ಮಕಲಶೋತ್ಸವ, ಅದೇ ರೀತಿ ಆ ಎರಡನೇ ತಾರೀಕಿನಿಂದ ಮೂಡಪ್ಪ ಸೇವೆಯ ಕಾರ್ಯಕ್ರಮ ಕೂಡ ನಡೀತಾ ಇದೆ. ಇದರಲ್ಲಿಯೂ ಕೂಡ ಎಲ್ಲ ಭಕ್ತ ಜನರ ಸಹಭಾಗಿತ್ವ ಇದೆ. ಇವತ್ತು ಅಂದರೆ ತಾರೀಕು ಇಪ್ಪತ್ನಾಲ್ಕರಂದು ಆ ಮಹಾದಾನಿಯಾಗಿರುವಂಥ, ಕೊಡುಗೆ ದಾನಿಯಾಗಿರುವಂಥ ಶ್ರೀಯುತ ಸದಾಶಿವ ಶೆಟ್ಟಿ ಕೂಳೂರು ಕನ್ಯಾನ ಇವರು ಸಮರ್ಪಣಾ ಭಾವದಿಂದ ಶ್ರೀದೇವರಿಗೆ ಸಮರ್ಪಿಸಿರುವಂಥ ರಾಜಗೋಪುರದ ಶಿಖರ ಪ್ರತಿಷ್ಠೆಯು ಕೂಡ ನಡೆದಿದೆ. ಇಪ್ಪತ್ತಾರನೇ ತಾರೀಕಿಗೆ ಅದರ ಆ ಸಮರ್ಪಣೆ ಆಗುತ್ತದೆ. ನಂತರ ಆ ನವೀಕರಣ, ಅಷ್ಟಬಂಧ ಬ್ರಹ್ಮಕಲಶೋತ್ಸವ ಮತ್ತು ಮೂಡಪ್ಪ ಸೇವೆ ಜರುಗುತ್ತದೆ. ಈ ಸಂದರ್ಭದಲ್ಲಿಯೂ ಕೂಡ ಇಲ್ಲಿ ಭಜನಾ ಸಂಕೀರ್ತನೆ ನಡೀತದೆ. ನಾವು ಸಮಾಜಕ್ಕೆ ನೀಡುವಂಥ ಸಂದೇಶ ಒಂದೇ, ದೇವರಲ್ಲಿಯ ಕಾರ್ಯ ಮುಂದುವರಿಬೇಕು ಅಂತಾದರೆ ಭಕ್ತ ಜನರು ಸಮರ್ಪಣಾ ಭಾವದಿಂದ ಆ ದೇವರ ನಾಮ ಸಂಕೀರ್ತನೆಯನ್ನು ಮಾಡಬೇಕು. ಆ ನಾಮ ಸಂಕೀರ್ತನೆಗೆ ಇರುವಂಥ ಬಲ ಬೇರೆ ಯಾವುದಕ್ಕೂ ಇಲ್ಲ ಎಂಬುದಕ್ಕೆ ಒಂದು ಜ್ವಲಂತವಾಗಿರುವಂಥ ಉದಾಹರಣೆ ಯಾವುದೆಂದರೆ ಮಧೂರು ಶ್ರೀ ಮದನಂತೇಶ್ವರ ಸಿದ್ಧಿವಿನಾಯಕ ದೇವರ ಸನ್ನಿಧಿ. ಇದನ್ನ ನಾವು ಅರ್ಥವಿಸಿಕೊಂಡು ಭವಿಷ್ಯತ್ತಿನಲ್ಲಿ ದೇವರನ್ನ ಭಜನೆಯ ಮುಖಾಂತರ ಉಳಿಸಿಕೊಳ್ಳುವಂಥ, ಆ ಸಮಾಜಕ್ಕೆ ಒಳಿತಾಗುವಂಥ ಅನೇಕ ಕಾರ್ಯಗಳನ್ನು ಮಾಡುವ ಮಟ್ಟಕ್ಕೆ ಹಿಂದೂ ಸಮಾಜ ಸನ್ನದ್ಧವಾಗಬೇಕು ಎಂಬುದು ವಿನಂತಿ.
ದೇವಸ್ಥಾನಗಳಲ್ಲಿ ಅತ್ಯಂತ ಪ್ರಾಚೀನವಾದ ದೇವಸ್ಥಾನ ಅಂತ ಹೇಳಿದ್ರೆ ಶ್ರೀಮತ್ ಅನಂತೇಶ್ವರ ಸಿದ್ಧಿವಿನಾಯಕ ದೇವಸ್ಥಾನ. ಈ ದೇವಸ್ಥಾನದ ಕಾರ್ಣಿಕ ಎಂಬುದು ಟಿಪ್ಪುವಿನ ಕಾಲದಲ್ಲೇ ಜನಜನಿತವಾಗಿರತಕ್ಕಂಥ ಒಂದು ವಿಶಿಷ್ಟವಾದ ಕಾರ್ಣಿಕ ಇರತಕ್ಕಂಥ ಕ್ಷೇತ್ರ ಇದು. ಈ ಕ್ಷೇತ್ರದಲ್ಲಿ ಇರತಕ್ಕಂಥ ದೇವಸ್ಥಾನ ತುಂಬ ಪ್ರಾಚೀನವಾದದ್ದು ಮತ್ತು ಅತ್ಯಂತ ವಿಶಿಷ್ಟವಾದ ಗಜಪೃಷ್ಠಾಕಾರದ ಶೈಲಿ ಇರತಕ್ಕಂಥ ಒಂದು ವಿಶಿಷ್ಟವಾದ ದೇವಸ್ಥಾನ. ಈ ದೇವಸ್ಥಾನ ಪ್ರಾಚೀನವಾಗಿದೆ, ಅದನ್ನು ನವೀಕರಣ ಮಾಡಬೇಕು ಅಂತ ಹೇಳುವ ಸಂಕಲ್ಪದ ಫಲವಾಗಿ ಕಳೆದ ಕೆಲವು ವರ್ಷ ಕೆಲವಾರು ವರ್ಷಗಳಿಂದ ಇದರ ಜೀರ್ಣೋದ್ಧಾರದ ಕಾರ್ಯಕ್ರಮ ನಡೆದು ಈಗ ಅದ ಅದರ ಸಮಾಪ್ತಿಯ ಸನ್ನಿಹಿತವಾಗಿದೆ. ಸಮಾಪ್ತಿ ಇದೇ ತಿಂಗಳ ಇಪ್ಪತ್ತೇಳನೇ ತಾರೀಕಿನಿಂದ ಆರಂಭಿಸಿ ಮುಂದಿನ ತಿಂಗಳು ಅಂದರೆ ಏಪ್ರಿಲ್ ಏಳನೇ ತಾರೀಕಿನ ತನಕ ನಡೆಯತಕ್ಕಂತಹ ಒಂದು ಅತ್ಯಂತ ವಿಶಿಷ್ಟವಾದ ವಿಜೃಂಭಣೆಯಿಂದ ಕೂಡಿರತಕ್ಕಂತಹ ಬ್ರಹ್ಮಕಲಶೋತ್ಸವದ ಕಾರ್ಯಕ್ರಮ. ಇದಕ್ಕೆ ಮತ್ತು ಜೀರ್ಣೋದ್ಧಾರದ ಕಾರ್ಯಕ್ರಮಕ್ಕೆ ಎಲ್ಲ ಭಗವದ್ಭಕ್ತರ ಪೂರ್ಣ ಸಹಕಾರ ಎಂಬುದು ಅತ್ಯಗತ್ಯ. ಹಾಗಾಗಿ ತುಂಬ ಕಾರ್ಣಿಕ ಕ್ಷೇತ್ರವಾಗಿರ್ತಕ್ಕಂತಹ ಈ ಕ್ಷೇತ್ರಕ್ಕೆ ಬಂದು ಎಲ್ಲರೂ ಕೂಡ ಈ ಬ್ರಹ್ಮಕಲಶೋತ್ಸವದಲ್ಲಿ ಪಾಲ್ಗೊಂಡು ಆರ್ಥಿಕವಾಗಿರ್ತಕ್ಕಂತಹ ಸಹಕಾರ ಅಗತ್ಯ ಇರುವುದರಿಂದ ನೀವೆಲ್ಲರೂ ಕೂಡ ಉದಾರ ಮನಸ್ಸಿನಿಂದ ಆರ್ಥಿಕ ಸಹಕಾರವನ್ನು ಕೂಡ ಮಾಡಿ ಮುಂದೆ ನಡೆಯತಕ್ಕಂತಹ ಪ್ರತಿಷ್ಠಾ ಅಷ್ಟಬಂಧ ಬ್ರಹ್ಮಕಲಶೋತ್ಸವವನ್ನು ಯಶಸ್ವಿಯಾಗಿ ನಡೆಸಿಕೊಡಬೇಕು ಅಂತ ನಾವು ಎಲ್ಲ ಭಗವದ್ಭಕ್ತರ ಹತ್ರ ಕೂಡ ಕೇಳ್ಕೊಳ್ತಾ ಇದ್ದೇವೆ. ಶುಭಂ.
ಇಂದಿನ ಈ ಡಾಕ್ಯುಮೆಂಟರಿಯಲ್ಲಿ ಪೂರ್ವಭಾವಿಯಾಗಿ ಹಿಂದೆ ಈ ದೇವಸ್ಥಾನದ ಇತಿಹಾಸವನ್ನು ಶ್ರೋತೃಗಳಿಗೆ ಬಹಳ ಚೆನ್ನಾಗಿ ನಿರೂಪಿಸಿಕೊಟ್ಟಿದ್ದಾರೆ. ಇದರ ಇತಿಹಾಸವನ್ನು ಪ್ರತಿಯೊಬ್ಬರು ಅರ್ಥಕೊಳ್ಬೇಕು ಅನ್ನುವ ದೃಷ್ಟಿಯಲ್ಲಿ ಮತ್ತು ಹಿಂದಿನ ಇನ್ನು ಮುಂದಿನ ಮಕ್ಕಳ ಪೀಳಿಗೆಗೆ ಅದು ಮನದಟ್ಟಾಗಬೇಕು ಅನ್ನುವಂಥ ದೃಷ್ಟಿಯಲ್ಲಿ ಈ ಒಂದು ಮಾಹಿತಿಯನ್ನು ಈ ಒಂದು ಡಾಕ್ಯುಮೆಂಟರಿಯಲ್ಲಿ ಕೊಟ್ಟಿದ್ದಾರೆ. ಅದರ ನಂತರ ಹನ್ನೊಂದು ವರ್ಷಗಳ ಈ ಇತಿಹಾಸದಲ್ಲಿ ಬಹಳಷ್ಟು ಈ ದೇವಸ್ಥಾನ ಜೀರ್ಣೋದ್ಧಾರ ಆಗಬೇಕು ಅನ್ನುವಂಥ ದೃಷ್ಟಿಯಲ್ಲಿ ಇಲ್ಲಿಯ ಮಾಯಿಪಾಡಿ ಅರಮನೆಯ ಅರಸು ಮನೆತನದಲ್ಲಿ ರಾಜರಾಜೇಶ್ವರಿಯ ಅನುಗ್ರಹ ಮತ್ತು ಅರಸರ ಆಳ್ವಿಕೆಯಲ್ಲಿ ಬಂದಂಥ ಅವರ ಅವರ ಆಡಳಿತಕ್ಕೊಳಪಟ್ಟು ಇಲ್ಲಿಯ ಕಾರ್ಯಗಳು ಬಹಳ ಹಿಂದಿನಿಂದ ನಡೀತಾ ಇತ್ತು. ಆದರೆ ಇದನ್ನು ಪುನರುತ್ಥಾನಗೊಳಿಸಬೇಕು, ಜೀರ್ಣೋದ್ಧಾರ ಆಗಬೇಕು ಅನ್ನೋದು ಊರ ಪರವರುಗಳು ಮತ್ತು ಈ ಗ್ರಾಮದ ಗ್ರಾಮಸ್ಥರು ಎಲ್ಲರ ಎಷ್ಟೋ ವರ್ಷದ ಒಂದು ಕಲ್ಪನೆಯಾಗಿತ್ತು. ಆದರೆ ಇದಕ್ಕೆ ಬಹಳಷ್ಟು ಪ್ರಯತ್ನಿಸುವಂಥ ಸ್ಥಿತಿಗಳು ಬೇರೆ ಬೇರೆ ತಂತ್ರ ತಂತ್ರಸ್ಥಾನದವರು, ಆಚಾರ್ಯರು, ಇದಕ್ಕೆ ಸಂಬಂಧಪಟ್ಟವರು, ಅದಕ್ಕೆ ಸಂಬಂಧಪಟ್ಟ ಹಿಂದೂ ಮನೆತನದವರು ಬಹಳಷ್ಟು ಜನ ತುಂಬ ಪ್ರಯತ್ನಿಸ್ತಿದ್ರು, ಪ್ರಯತ್ನ ಆಗಿದೆ. ಅದರಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಸಫಲತೆಯನ್ನು ಕೂಡ ಹೊಂದಿತು. ಆದರೆ ಕಾರ್ಯದ ಪರಿಸ್ಥಿತಿ, ಆರ್ಥಿಕ ಬಹಳಷ್ಟು ದೊಡ್ಡ ಯೋಜನೆ ಇದು, ಇದು ಬಹಳಷ್ಟು ದೊಡ್ಡ ಕಾರ್ಯ ಇದು ಅನ್ನುವಂಥ ದೃಷ್ಟಿಯಲ್ಲಿ ಬಹಳಷ್ಟು ಕೆಲವು ಪ್ರಯತ್ನ ಪಟ್ಟರು ಅದಕ್ಕೆ ಸಫಲತೆಯನ್ನು ಹೊಂದಲಿಕ್ಕೆ ಆಗದಂಥ ಪರಿಸ್ಥಿತಿ ಬಂದಿರುವಾಗ ನಾವು ಈ ಕ್ಷೇತ್ರಕ್ಕೆ ಮದ್ದೂರು ಮದನಂತೇಶ್ವರನ ಈ ಸನ್ನಿಧಾನಕ್ಕೆ ಬಹಳಷ್ಟು ವರ್ಷದಿಂದ ನಾನು ವಿದ್ಯಾರ್ಥಿ ಆಗುವಾಗಲೇ ಈ ಕ್ಷೇತ್ರಕ್ಕೆ ತಿಂಗಳಿಗೆ ಹದಿನೈದು ತಿಂಗಳಲ್ಲಿ ಹದಿನೈದು ದಿವಸಕ್ಕೊಂದ್ಸಲ ಇಲ್ಲಿಗೆ ಎಳ್ನೀರು ಮಠಕ್ಕೆ ಮತ್ತು ನಿತ್ಯಾನಂದ ಆಶ್ರಮ ಕಾನೆಂಗಾಡು ಇದಕ್ಕೆ ನಾನು ಬರ್ತಾ ಬಂತು ಹೋಗ್ತಾ ಇದ್ದೆ. ಆ ನಿಟ್ಟಿನಲ್ಲಿ ಈ ದೇವಸ್ಥಾನದ ಬಗ್ಗೆ ನನಗೂ ಕೂಡ ಭಾಳಷ್ಟು ಕಲ್ಪನೆ ಇತ್ತು. ಮತ್ತು ದೇವಸ್ಥಾನಕ್ಕೆ ನಾನು ಬಂದು ಕೂಡ ತುಂಬ ಪ್ರಾರ್ಥನೆಗಳನ್ನು ಮಾಡಿದವ ಭಗವಂತನಲ್ಲಿ ಅಂತೇಳಿ ನನ್ನ ಸ್ವಂತತಿಗೆಗಲ್ಲ, ದೇಶಕ್ಕೋಸ್ಕರ, ಸಮಾಜಕ್ಕೋಸ್ಕರ, ಕೇರಳ ರಾಜ್ಯದ ಪರಿಸ್ಥಿತಿಗೋಸ್ಕರ ನಾನು ಆಗಾಗ ಪ್ರಾರ್ಥನೆ ಮಾಡ್ತಾ ಇದ್ದೆ. ಇದು ನಾನು ಭಾಳಷ್ಟು ಆನಂದವನ್ನು ಈ ಕ್ಷೇತ್ರದಿಂದ ನಾನು ಅನುಭವಿಸಿದ್ದೇನೆ. ನನ್ನ ಆಧ್ಯಾತ್ಮ ಸಾಧನೆಗೆ ಭಾಳಷ್ಟು ಪುಷ್ಟಿ ಕೊಟ್ಟಿದೆ. ಆ ಸಂದರ್ಭದಲ್ಲಿ ಇಲ್ಲಿ ಬಂದು ಧ್ಯಾನ ಮಾಡಿಕೊಂಡು ಕೂಡ ಹೋಗ್ತಾ ಇದ್ದೆ. ಈ ಧ್ಯಾನದಲ್ಲಿ ಬಹಳ ಪರವಶತೆಯನ್ನು ಕಂಡುಕೊಂಡೆ, ಇಂಥ ಆನಂದವನ್ನು ನಾನು ಕಂಡುಕೊಂಡೆ. ಆ ನಿಟ್ಟಿನಲ್ಲಿ ಈ ದೇವಸ್ಥಾನದ ಜೀರ್ಣೋದ್ಧಾರ ಆಗಬೇಕನ್ನುವಂಥ ಕಲ್ಪನೆ ಭಾಳಷ್ಟು ಜನರಲ್ಲಿ ಅದು ಪ್ರತಿ ಮನೆ ಮನೆಯಲ್ಲಿ ಆಡು ಮಾತಾಗಿತ್ತು. ಅಂದರೆ ಮಾಡಬೇಕು ಅಂತ ಹೇಳುವಂಥ ಹಂಬಲ ಎಲ್ಲರಿಗಿದ್ದು ಮಾಡದಂಥ ದುಸ್ಥಿತಿ ಕೂಡ ಈ ಸನ್ನಿವೇಶ ಕೂಡ ಆಗಿದೆ. ಯಾಕಂದರೆ ಅಗಾಧ ಪ್ರಮಾಣದ ಸಂಪತ್ತು ಬೇಕು, ಅಗಾಧ ಪ್ರಮಾಣದ ಮರಮಟ್ಟುಗಳು ಬೇಕು, ಮತ್ತು ಇದು ಭಾಳಷ್ಟು ಪುರಾತನವಾದಂಥ ದೇವಸ್ಥಾನ. ಇದನ್ನು ಪುನಃ ನವೀಕರಣಗೊಳಿಸಲಿಕ್ಕೆ ಕೂಡ ಭಯಪಡುವಂಥ ಪರಿಸ್ಥಿತಿ ಇತ್ತು. ಯಾಕಂತೇಳಿ ಇಲ್ಲಿಯ ಸಾನ್ನಿಧ್ಯ ಅಷ್ಟು ದೃಢವಾದ, ಯಾಕಂದರೆ ಗೋಡೆಯಲ್ಲಿ ಉದ್ಭವಿಸಿದಂಥ ಗಣೇಶ ಚಿತ್ರಪಟದಲ್ಲಿ ಅಂಥದ್ದನ್ನು ಜೀರ್ಣೋದ್ಧಾರ ಮಾಡೋದು ಅಂತ ಹೇಳಿದ್ರೆ ಅಷ್ಟು ಸುಲಭ ಇಲ್ಲ ಅನ್ನೋದು ಕೂಡ ಒಂದು ಗಂಭೀರತೆಗೆ, ಗಂಭೀರ ಸ್ಥಿತಿಗೆ ಅದು ಕಾರಣ ಆಗಿದೆ. ಆ ನಿಟ್ಟಿನಲ್ಲಿ ಜೀರ್ಣೋದ್ಧಾರ ಪ್ರಕ್ರಿಯೆ ಪ್ರಾರಂಭಿಸುವಾಗ ಬಹಳಷ್ಟು ಜನ ಹೇಳಿದರು, ಇದು ಸಾಧ್ಯವೋ ಅನ್ನುವಂಥ ಪ್ರಶ್ನೆ ಕೂಡ ಎಲ್ಲರ ಮನದಂತರಾಳದಲ್ಲಿ ಹುದುಗಿತ್ತು. ಆದರೆ ಸ್ವಾಮಿ ಇತ್ತೀಚೆಗೆ ಹನ್ನೊಂದು ವರ್ಷದಿಂದ ಬಹಳಷ್ಟು ಏರುಪೇರುಗಳನ್ನು ಕ್ಷೇತ್ರ ಅನುಭವಿಸಿತ್ತು. ಆಚಾರ್ಯರಲ್ಲಿ, ತಂತ್ರಿಗಳ ವಿಭಾಗ ಮತ್ತು ಊರ ಊರಿನ ಭಕ್ತರು, ಹೊರ ಊರಿನ ಭಕ್ತರು ಎಲ್ಲರ ಅಭಿಲಾಷೆಗಳು.